ಸಮಿತಿ ಇವತ್ತೆಲ್ಲರೂ ಕೂಡ ನಾವು ಸಭೆ ಸೇರಿದ್ವಿ. ಎಲ್ಲ ಹಿರಿಯ ಸದಸ್ಯರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿದ್ರು. ರಾಜ್ಯದ ಪ್ರಭಾ ಪ್ರಭಾರಿಗಳಾಗಿರ್ತಕ್ಕಂಥ ರಾಧಾ ಮೋಹನ್ ದಾಸ್ ಅಗರ್ವಾಲ್ಜಿ ಕೂಡ ಈ ಸಭೆಯಲ್ಲಿ ಭಾಗವಹಿಸಿದ್ರು. ನಮ್ಮ ಎಲ್ಲ ಹಿರಿಯ ಸದಸ್ಯರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿದ್ರು. ಕಳೆದ ಎರಡು ಮೂರು ದಿನಗಳಿಂದ ರಾಜ್ಯದ ಎಲ್ಲಾ ಲೋಕಸಭಾ ಕ್ಷೇತ್ರಗಳಿಗೆ ಇಬ್ಬರು ವೀಕ್ಷಕರನ್ನ ನಾವು ಕಳಿಸಿದ್ವಿ. ಅಲ್ಲಿ ತೆರಳಿದಂತ ವೀಕ್ಷಕರು ಅಲ್ಲಿ ಆ ಲೋಕಸಭಾ ಕ್ಷೇತ್ರಗಳಲ್ಲಿ ಅಭಿಪ್ರಾಯನ ಸಂಗ್ರಹ ಮಾಡಿ ಕೆಲವು ಹೆಸರುಗಳನ್ನ, ಅಲ್ಲಿ ಬಂದಿದ್ದಂತ ಹೆಸರುಗಳನ್ನ ಈ ಸಭೆ ಮುಂದೆ ನಾವೆಲ್ಲರೂ ಕೂಡ ಇಟ್ಟಿದ್ದೇವೆ. ಎಲ್ಲಾ ಕ್ಷೇತ್ರಗಳ ಬಗ್ಗೆ, ನಮ್ಮ ಮುಂದೆ ಇರ್ತಕ್ಕಂಥ ಅಭ್ಯರ್ಥಿಗಳ ಬಗ್ಗೆ ಸಾಕಷ್ಟು ಚರ್ಚೆಗಳಾಗಿ ಚರ್ಚೆಲಾಗಿರ್ತಕ್ಕಂಥ ಎಲ್ಲ ಹೆಸರುಗಳನ್ನು ನಾವು ನಮ್ಮ ದೆಹಲಿ ವರಿಷ್ಠರಿಗೆ ಕಳಿಸ್ಕೊಡ್ಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಆಗಿದೆ. ಬಹಳ ಸಂತೋಷದ ವಿಚಾರ ಅಂತ ಹೇಳಿದ್ರೆ, ಇಂದಿನ ಸಭೆಯಲ್ಲಿ ಮಾನ್ಯ ಶ್ರೀ ಬಿ ಎಸ್ ಯಡಿಯೂರಪ್ಪನವರು ಮತ್ತೆ ಎಲ್ಲ ನಮ್ಮ ಹಿರಿಯ ಮುಖಂಡರುಗಳು, ಇವತ್ತು ರಾಜ್ಯದಲ್ಲಿ ಒಂದು ಉತ್ತಮ ವಾತಾವರಣ ಇದೆ. ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಎರಡು ಪಕ್ಷಗಳು ಒಂದಾಗಿ ಚುನಾವಣೆಯನ್ನ ಎದುರಿಸಬೇಕು. ನಿಶ್ಚಿತವಾಗಿ ರಾಜ್ಯದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ಸಹ ನಮ್ಮ ಅಭ್ಯರ್ಥಿಗಳು ಗೆಲ್ಲೋದಕ್ಕೆ ಒಂದು ಒಳ್ಳೆ ವಾತಾವರಣ, ಒಳ್ಳೆ ಅವಕಾಶಗಳು ಕೂಡ ಇರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ಲೋದ್ರ ಮುಖೇನ ಒಂದು ಹೊಸ ದಾಖಲೆ ನಿರ್ಮಾಣ ಆಗಬೇಕು ಅಂತೇಳಿ ಇವತ್ತೆಲ್ಲ ಪಕ್ಷದ ಹಿರಿಯರ ನೇತೃತ್ವದಲ್ಲಿ ತೀರ್ಮಾನ ಆಗಿರ್ತಕ್ಕಂಥದ್ದು. ಬರುವಂತ ದಿನಗಳಲ್ಲಿ ಯಾವ ಹೆಸರುಗಳು ನಮ್ಮ ಎಲೆಕ್ಷನ್ ಕಮಿಟಿಯಲ್ಲಿ ಚರ್ಚೆ ಆಗಿದೆ, ಎಲ್ಲವನ್ನು ಕೂಡ ನಮ್ಮ ದೆಹಲಿಯ ವರಿಷ್ಠರಿಗೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗೆ ಮುಂದಿನ ಎರಡು ಮೂರು ದಿನದಲ್ಲಿ ನಾವು ಕಳಿಸ್ಕೊಡ್ತೇವೆ.
ಸರ್, ಮೊದಲನೇ ಪಟ್ಟಿಯಲ್ಲಿ ಯಾವುದೇ ಹೆಸರುಗಳು ಘೋಷಣೆ ಆಗಿಲ್ಲ. ಈಗ ಎರಡನೇ ಪಟ್ಟಿಯಲ್ಲಾದ್ರೂ ಕೂಡ ಇಪ್ಪತ್ತೆಂಟು ಕ್ಷೇತ್ರಗಳ ಹೆಸರು ಘೋಷಣೆ ಆಗುವಂತ ಸಾಧ್ಯತೆಗಳಿದೆಯಾ ನೀವು ಕೊಡುವಂತ
ನೋಡಿ, ನಮ್ಮ ಜವಾಬ್ದಾರಿ ಇರ್ತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ, ಆ ಆಕಾಂಕ್ಷಿಗಳ ಬಗ್ಗೆ ಚರ್ಚೆ ಮಾಡಿ ಆ ಮಾಹಿತಿಯನ್ನು ದೆಹಲಿಗೆ ಕಳಿಸ್ತಕ್ಕಂಥದ್ದು ನಮ್ಮ ಮೊದಲ ಆದ್ಯತೆ, ನಮ್ಮ ಕರ್ತವ್ಯ ಕೂಡ. ತದನಂತರದಲ್ಲಿ ನಮ್ಮ ದೆಹಲಿ ವರಿಷ್ಠರು, ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು, ಪ್ರಧಾನಮಂತ್ರಿಗಳು, ಮಾನ್ಯ ಅಮಿತ್ ಶಾಜಿ ಅವರು, ಎಲ್ಲ ವರಿಷ್ಠರು ಕೂತು ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ. ಎರಡನೇ ಹಂತದಲ್ಲಿ ಎಷ್ಟು ಹೆಸರುಗಳನ್ನ ಬಿಡುಗಡೆ ಮಾಡಬೇಕು ಎಲ್ಲವೂ ಕೂಡ it under the purview of our party high command, ಅವರು ತೀರ್ಮಾನ ಮಾಡ್ತಾರೆ.
ಅಂದ್ರೆ ಎಷ್ಟು ಹೆಸರುಗಳು ನೀವೇನಾದರೂ
ಎಲ್ಲದೂ ಕೂಡ ಚರ್ಚೆ ಆಗಿದೆ. ಎಲ್ಲ ಚರ್ಚೆ ಚರ್ಚೆ ಆದಂತ ಹೆಸರುಗಳನ್ನು ನಾವು ದೆಹಲಿಗೆ ಕಳಿಸ್ಕೊಡ್ತೇವೆ.
ಇಂತಿಷ್ಟೇ ಒಂದು ಕ್ಷೇತ್ರಕ್ಕೆ ಮೂರು ಹೆಸರುಗಳು, ಐದು ಹೆಸರು, ಈ ಥರ ಯಾವುದೇ ನಿಯಮಗಳು ಅಥವಾ ಆ ಥರ ಏನಿಲ್ಲ?
ಯಾವ್ಯಾವ ಹೆಸರುಗಳು ಚರ್ಚೆ ಆಗಿದೆ ಅವೆಲ್ಲವನ್ನೂ ಕೂಡ ಅದರಲ್ಲಿ ಸೂಕ್ತ ಅಂತ ಹೇಳಿ ನಮ್ಮ ಎಲೆಕ್ಷನ್ ಕಮಿಟಿ ಸದಸ್ಯರಿಗೆ ಅನ್ಸಿದೆ, ಆ ಹೆಸರುಗಳನ್ನು ನಾವು ಮೇಲ್ಗಡೆ ಕಳಿಸ್ಕೊಡ್ತೇವೆ.